Hi friends, good morning, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಕಿಚನ್ ಟೂರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಅಡುಗೆ ಮನೆ ಎಷ್ಟು ದೊಡ್ಡದಾಗಿದೆ ಎಲ್ಲನೂ ತೋರಿಸ್ತೀನಿ. ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು. ಆಲ್ರೆಡಿ ನಮ್ಮ ಚಿಕ್ಕ ಪುಟಾಣಿ ಕ್ಲೀನ್ ಮಾಡ್ತಾ ಇದೆ. ಏನು ಮಾಡ್ತಾ ಇದ್ದೀಮಮ್ಮ? ಎಲ್ಲೇ ಮಾಡ. ಓ ವಾವ್, ಸೂಪರ್. ಎಲ್ಲ ಖಾಲಿ ಮಾಡ್ತೀಯ ನೀನು? ಇರು, ನಾನು ಕ್ಲೀನ್ ಮಾಡ್ತೀನಿ, ನೀನು ಹಂಗೆ ಸ್ಪ್ರೇ ಮಾಡು. ಸೊ ಮಲ ಅಮಾವಾಸ್ಯೆ ಬಂತು, ಸೊ ಸ್ವಲ್ಪ ಹಬ್ಬ ಎಲ್ಲ ಮಾಡಬೇಕು. ಇವತ್ತು ಸ್ವಲ್ಪ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿ ಕಬರ್ಡೆಲ್ಲ ಒರೆಸ್ಕೊಂಡ್ಬಿಡ್ತೀನಿ. ನಾಳೆ ಸ್ವಲ್ಪ ಹಾಲ್ ಕ್ಲೀನ್ ಮಾಡಿ ಒಂದಿನ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ದೊಡ್ಡ ಮನೆ ಇದೆ, ಒಂದೇ ದಿನ ಅಂತೂ ಕ್ಲೀನ್ ಮಾಡೋಕ್ಕಾಗಲ್ಲ. ನಮ್ಮ ಅತ್ತೆನೂ ಇಲ್ಲ, ನಾನು ಒಬ್ಬಳೇ ಕ್ಲೀನ್ ಮಾಡ್ಕೋಬೇಕು ಎಲ್ಲನೂ. ತೋರಿಸ್ತೀನಿ ಬನ್ನಿ ನಮ್ಮ ಅಡುಗೆ ಮನೆ ಹೇಗಿದೆ. ಎಲ್ಲರೂ ಕಮೆಂಟ್ ಮಾಡ್ತಾಯಿದ್ರಿ ಹೋಮ್ ಟೂರ್ ಮಾಡಿ ಅಂತ. ಸೊ ಇವತ್ತು ಫುಲ್ ಅಡುಗೆ ಮನೆ ಟೂರ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಯಾವತ್ತಾರು ವೀಡಿಯೋ ಫುಲ್ ಮನೆ ಕಂಪ್ನಿ ಎಲ್ಲನೂ ಮಾಡ್ತೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ ಹಾಗಾದರೆ. ಹಾಲಿಂದ ಈಗೋದ್ರೆ ಅಡುಗೆ ಮನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅಡುಗೆ ಮನೆ ಮಾತ್ರ ತೋರಿಸ್ತೀನಿ. ತುಂಬ ದೊಡ್ಡದಿದೆ, ಸೊ ಎಲ್ಲನೂ ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಆ್ಯಕ್ಚುಲಿ ಇದು ಇಲ್ಲಿ ದೇವ್ರ ಮನೆ ಇರೋದು. ಪೂಜೆ ಮಾಡಿದ ವಿಡಿಯೋ ಎಲ್ಲ ನೋಡಿರ್ತೀರ. ಇದು ದೇವ್ರ ಮನೆ. ಅದ್ರ ಎದುರುಗಡೆ ಇಲ್ಲಿ ತುಳಸಿ ಕಟ್ಟೆ ಮಾಡೋಣ ಅಂತ ಸ್ವಲ್ಪ ಸ್ಪೇಸ್ ಬಿಟ್ಟು ಇಲ್ಲೆಲ್ಲ ಕಬರ್ಡ್ ಥರ ಹಾಕಿದ್ರು. ಅದು ಮನೆಯಲ್ಲೆಲ್ಲ ಹೋಲ್ ಇರಬಾರ್ದಂತೆ, ಅದು ಸಮಾಧಿ ಥರ ಅನ್ನಿಸ್ತಾ ಇತ್ತು ಅಂತ ಕೆಲವೊಬ್ರು ಹೇಳ್ತಾ ಇದ್ರು. ಸೊ ಅದಕ್ಕೆಲ್ಲ ನಾನು ಮುಚ್ಚಿಸ್ಬಿಟ್ಟಿದ್ದೀನಿ. ಎಲ್ಲ ತೆಗ್ಸ್ಬಿಟ್ಟು ಸ್ವಲ್ಪ ಟೈಲ್ಸ್ ಹಾಕ್ಸ್ಬೇಕು. ಇದೇ ಕಲರ್ ಸಿಗಲಿಲ್ಲ ಅಂತ ಅಷ್ಟಕ್ಕೆ ಬಿಟ್ಟು. ಸೊ ಇದನ್ನು ಟೈಲ್ಸ್ ಹಾಕ್ಸ್ಬಿಟ್ಟು ಇಲ್ಲೊಂದು ಈ ಥರ ಇಲ್ಲಿ ಗೋಡೆನ ಕಟ್ಬಿಟ್ಟು ಇದೊಂದು ರೂಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕಿಟಕಿ ಇದೆ, ಹೆಂಗೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ಟಡಿ ರೂಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಸುಮ್ಮನೆ ಸ್ಟೋರ್ ರೂಮ್ ಥರ ಅಕ್ಕಿ ಮೂಟೆ, ಅದು ರಾಗಿ ಮೂಟೆ ಎಲ್ಲ ಇಟ್ಟಿದ್ದೀವಿ. ನಮ್ದು ಇಶು ಸ್ಟಡಿ ಟೇಬಲ್ಲು, ಇದು ಗ್ಯಾಸು, ದೊಡ್ಡದು ಅಡುಗೆ ಅಂದರೆ ಕಾರ್ಯದಲ್ಲಿ ಅಡುಗೆ ಮಾಡೋ ದೊಡ್ಡ ಗ್ಯಾಸು. ಇದು ಊರಿಂದ ತಂದಿರೋ ತೆಂಗಿನಕಾಯಿ ಇಟ್ಟಿದ್ದೀವಿ. ಇಲ್ಲಿ ಸ್ಟಡಿ ರೂಮ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ವಿಂಡೋ ದೊಡ್ಡದಾಗಿದೆ. ಈ ಸ್ಟಡಿ ರೂಮ್ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಇಷ್ಟೊಂದು ಜಾಗ ಸುಮ್ಮನೆ ವೇಸ್ಟ್ ಆಗಿದೆ, ಏನೂ ಯೂಸ್ ಇಲ್ಲ ಇದು. ಸೊ ಇಲ್ಲಿ ಬಂದರೆ ದೇವ್ರ ಮನೆ ಇದೆ. ದೇವ್ರ ಮನೆ ಅಂದರೆ ಈ ಥರ ಫುಲ್ ರೌಂಡ್ ಹಾಕೋ ಥರ, ದೇವಸ್ಥಾನದಲ್ಲಿ ಯಾವ ಥರ ರೌಂಡ್ ಹಾಕ್ತೀವೋ ಆ ಥರ ಕಟ್ಟಿದ್ದಾರೆ ದೇವ್ರ ಮನೇನ. ಇದು ಫುಲ್ ಅಷ್ಟ ಅಂದರೆ 8 ಇದು ಮೂಲೆಗಳಿದೆ, ಆ ಥರ ಪ್ಲ್ಯಾನ್ ಮಾಡಿ ಕಟ್ಟಿರೋದು. ತುಂಬ ಚೆನ್ನಾಗಿದೆ ದೇವ್ರ ಮನೆ. ಫುಲ್ ರೌಂಡ್ ಹಾಕ್ಬೋದು ನಮಸ್ಕಾರ ಮಾಡುವಾಗ. ಗರ್ಭಗುಡಿ ಹೇಗಿರುತ್ತೋ ಆ ಥರ ಕಟ್ಟಿರೋದು. ಈಗ ಬಂದರೆ ಇದು ಎಂಟ್ರೆನ್ಸು ನಮ್ಮದು ಕಿಚನ್ನು, ಡೈನಿಂಗ್ ಟೇಬಲು. ಸೊ ಒಂದಿನನೂ ಕೂತ್ಕೊಂಡು ಊಟ ಮಾಡಲ್ಲ, ಸುಮ್ಮನೆ ಶೋಗಿ ತಂದಿಟ್ಟಿದ್ದೀವಿ. ಜಸ್ಟ್ 4 ಸೀಟರ್ ಇದೆ. ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿದ್ದೆ ಸಾಕು, ಫೋನ್ ಬಿಸಾಕ್ಬಿಟ್ಟು ಆಲ್ರೆಡಿ ಸ್ಪ್ರೇ ಹೊಡ್ಕೊಂಡು ಕೂತಿದ್ದಾನೆ ನಮ್ಮ ಚಿಂಟು ಬೇಬಿ. ಎಲ್ಲ ಖಾಲಿ ಮಾಡ್ತಾನೆ ನಾನು ವಿಡಿಯೋ ಮಾಡೋ ಅಷ್ಟೊತ್ತಿಗೆ. ಇರು, ಆಮೇಲೆ ಮಾಡೋಣ, ಈಗ ಆಮೇಲೆ ಮಾಡೋಣ ಇರು. ಇಷ್ಟು ನಮ್ಮ ಅಡುಗೆ ಮನೆ ಫುಲ್ ಕಬರ್ಡ್ಸೇ ಜಾಸ್ತಿ ಇರೋದು. ಮತ್ತು 4 ಬರ್ನರ್ ಒಲೆ ಇದೆ ನಮ್ಮ ಮನೇಲಿ. ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ, ಸುಮ್ಮನೆ ಒಂದು ಸತಿ ತೋರಿಸ್ತೀನಿ ಅಷ್ಟೇ. ಎಲ್ಲ ಕಬರ್ಡ್ಸು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಒಂದು ಸತಿ ತೋರಿಸ್ತೀನಿ.
ತುಂಬಾ ದೊಡ್ಡದಿದೆ, ಇಷ್ಟೊಂದು ದೊಡ್ಡದು ಬೇಕಾಗಿರಲಿಲ್ಲ, ಚಿಕ್ಕದು ಕಟ್ಟಿದರೆ ಸಾಕಾಗಿರೋದು. ಅಯ್ಯೋ, ಇದನ್ನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ ಹಬ್ಬ ಬಂದುಬಿಟ್ರೆ. ಯಾವತ್ತೂ ಮನೆ ಚಿಕ್ಕದಾಗಿರಬೇಕು, ಅಡುಗೆ ಮನೆ ಅಂತೂ ಅನುಕೂಲವಾಗಿರ್ಬೇಕು, ಚಿಕ್ಕದಾಗಿ ನೀಟಾಗಿರಬೇಕು. ಇಷ್ಟು ದೊಡ್ಡದು ಬೇಕಾಗಿರಲ್ಲ. ಅಷ್ಟು ಜಾಗ ಇದ್ದರೆ ತುಂಬ ಸುತ್ತಲೂ ಸ್ಪೇಸ್ ಬಿಡಬೇಕು, ತುಂಬ ಚೆನ್ನಾಗಿರುತ್ತೆ ಪಾರ್ಕಿಂಗು ಅಂತ. ಅಂದರೆ ನಾವು ಟೆರೆಸ್ ಮೇಲಿದ್ದೀವಿ, ಮಕ್ಕಳಿಗೆ ಆಟ ಆಡೋಕ್ಕೆ ಅಂತ ಎಲ್ಲ ಬಿಡ್ಬೋದಿತ್ತು. ಇವ್ರು ಹಂಗಲ್ಲ, ಆ್ಯಕ್ಚುಲಿ 3 ಸೈಡ್ ಜಾಗ ಇದು. 3 ಸೈಡ್ ಜಾಗದಲ್ಲಿ ಡಬಲ್ ಬೆಡ್ರೂಮ್ ಮನೆ ಕಟ್ಬಿಟ್ಟಿದ್ದಾರೆ. ರೂಮ್ಸು ತುಂಬ ದೊಡ್ಡದಾಗಿದೆ, ಹಾಲೂ ತುಂಬ ದೊಡ್ಡದಾಗಿದೆ. ಸೊ ಪ್ಲ್ಯಾನಿಂಗ್ ಏನಿಲ್ಲ, ತುಂಬ ದೊಡ್ಡ ಜಾಗ ಇದೆ ಅಂತ ದೊಡ್ಡದಾಗಿ ಕಟ್ಬಿಟ್ಟಿದ್ದಾರೆ. ಓಕೆ, ನೋ ಪ್ರಾಬ್ಲಮ್. ದೊಡ್ಡದು ಅಂದರೆ ಒಂದು 10-15 ಜನ ಇರ್ಬೋದು ಈ ಮನೇಲಿ, ಅಂದರೆ ಚೆನ್ನಾಗಿರುತ್ತೆ ಇಷ್ಟೊಂದು ದೊಡ್ಡ ಅಡುಗೆ ಮನೆ. ನಾವು ಇರೋದೇ 4 ಜನ 5 ಜನ. ಸೊ ಆಲ್ಮೋಸ್ಟ್ ಸ್ವಲ್ಪ ಕಬರ್ಡ್ಸ್ ಯೂಸ್ ಮಾಡಿದ್ದೀವಿ, ಸ್ವಲ್ಪ ಹಾಗೆ ಬಿಟ್ಟಿದ್ದೀವಿ. ಇಲ್ಲಿ ಆ್ಯಕ್ಚುಲಿ TV stand ಮಾಡಿದ್ದಾರೆ, ಅಂದರೆ ಊಟ ಮಾಡ್ಕೊಂಡೆ TV ನೋಡ್ಬೋದು ಅಂತ. ಹಾಕಿಲ್ಲ ನಾವು, ಹಾಕ್ಬೋದು. ಇನ್ನೊಂದು TV ಇದೆ ಆ್ಯಕ್ಚುಲಿ, ಚಿಕ್ಕದಿತ್ತು ಮೊದಲು, ಹಾಕಿಲ್ಲ ಸುಮ್ಮನೆ ಏನಕ್ಕೆ. ಇಲ್ಲಿ ಹಾಲಲ್ಲಿ ಇದೆಯಲ್ವ, ನಾವು ಹಾಲಲ್ಲೇ ಊಟ ಮಾಡೋದು, ಹಾಲಲ್ಲೇ TV ನೋಡೋದು. ಇದು ಫ್ರಿಜ್ಜು, ಇನ್ನೊಂದು ಫ್ರಿಜ್ ಇದೆ ನಮ್ಮ ಮನೇಲಿ, ಅದು ರೂಮಲ್ಲಿ ಇಟ್ಕೊಂಡಿದ್ದೀನಿ. ಜಸ್ಟ್ ಮಕ್ಕಳು ತಿಂಡಿ, ಐಸ್ ಕ್ರೀಮು, ಬೇಕ್ರಿ ತಿಂಡಿ ಇಟ್ಟಿರ್ತೀನಿ. ಅಂದರೆ ನಾವು ಮದುವೆ ಆದಾಗ ಸ್ಟಾರ್ಟಿಂಗಲ್ಲಿ ಈ ಮನೆಗೆ ಬಂದಿರಲಿಲ್ಲ, ನಾನು ನಮ್ಮ ಹಸ್ಬೆಂಡು ಬಾಡಿಗೆ ಮನೇಲಿ ಇದ್ವಿ. ಆವಾಗ ನಾವು ಸಪ್ರೇಟಾಗಿ ತೊಗೊಂಡಿದ್ವಿ. ನಾನು ದಿಸ್ಸು ಪ್ರೆಗ್ನೆಂಟ್ ಇದ್ದಾಗ ಈ ಮನೆ ಗೃಹಪ್ರವೇಶ ಆಗಿ ಆವಾಗ ಬಂದಿರೋದಿಲ್ಲಿ. ಓ ಮಮ್ಮಿ. ಸೊ ದಿಶು 1 ಓ ಕ್ಲಾಕಿಗೆ ಬಂದ್ಬಿಡ್ತಾನೆ, ಅಷ್ಟೊತ್ತಿಗೆ ಸ್ವಲ್ಪ ಕ್ಲೀನಿಂಗ್ ಮಾಡಿಬಿಡ್ತೀನಿ. ಓ ನಮ್ಮ ಬಂದೆ. ಎಲ್ಲೈತೆ ಬಟ್ಟೆ? ಸ್ಪ್ರೇ ಮಾಡಿ, ಇಲ್ಲೆಲ್ಲ ಸ್ಪ್ರೇ ಮಾಡಿ. ಇಲ್ಲಿ ತಮ್ಮ, ಇಲ್ಲಿ ಇಲ್ಲಿ ಒರ್ಸು. ಅದು ಒರೆಸ್ತೆ ಸಾಕು, ಮತ್ತೆ ಬೇರೆ ಕಡೆ ಹಾಕ್ಬೇಕು. ನೋಡಿ ಎಷ್ಟು ಕ್ಲೀನ್ ಆಗಿದೆ. ಇಲ್ಲ. ಎಸ್.
ನಮ್ಮ ಚಿಂಟು ಅಂತೂ ನನ್ನ ಜೊತೆ ಸೇರಿ ಸೇರಿ ನಾನು ಏನು ಕೆಲಸ ಮಾಡ್ತೀನೋ ಎಲ್ಲದರಲ್ಲೂ ಬಂದು ಭಾಗಿಯಾಗ್ತಾನೆ, ಎಲ್ಲನೂ ನಾನು ಮಾಡ್ತೀನಿ ಅಂತ. ಪಾಪ ಅವನಿಗೆ ಸ್ಕೂಲು ಇರಲ್ಲ, ದಿಶು ಸ್ಕೂಲ್ಗೆ ಹೋಗ್ಬಿಡ್ತಾನೆ, ಒಬ್ಬನೇ ಆಗ್ತಾನೆ, ಆಟ ಆಡ್ಸೋರು ಯಾರೂ ಇರಲ್ಲ. ನೋಡಿದರೆ ಮೊಬೈಲ್ ನೋಡ್ತಾನೆ, ಇಲ್ಲ ನಾನು ಏನು ಕೆಲಸ ಮಾಡ್ತೀನಿ ಅದಕ್ಕೆ ಜಾಯಿನ್ ಆಗ್ತಾನೆ. ಸೊ ಅದಕ್ಕೆ ಒಂದು ಸ್ಪ್ರೇ ಅವ್ನ ಕೈಲಿ ಕೊಟ್ಟಿದ್ದೀನಿ, ಎಲ್ಲ ಕಬಡ್ಡಿಗೂ ಹೊಡೆದು ನಾನು ವೀಡಿಯೋ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಕಬಡ್ಡಿಗೆ ಹೊಡೆದು ಒರೆಸ್ಬಿಟ್ಟಿದ್ದ. ಸೊ ಫಸ್ಟು ಡೈನಿಂಗ್ ಟೇಬಲಿಂದ ಸ್ಟಾರ್ಟ್ ಮಾಡ್ತೀನಿ. ಡೈನಿಂಗ್ ಟೇಬಲ್ ತುಂಬ ಧೂಳಾಗ್ಬಿಟ್ಟಿತ್ತು, ಎಲ್ಲ ಸ್ಪ್ರೇ ಹೊಡೆದ್ಬಿಟ್ಟು ಕ್ಲೀನಾಗಿ ಒರೆಸ್ಕೊತೀನಿ. ಒಂದು ಒಣ ಬಟ್ಟೆ ತಂದು ಒರೆಸಿ, ಒಂದು ಹಸಿ ಬಟ್ಟೆಯಿಂದ ಒರೆಸ್ಬಿಡ್ತೀನಿ. ಇದು ಏನು ಸ್ಪ್ರೇ ಅಂತ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ, ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದೆ, ನೀವು ಬೇಕಾದರೆ ತರಿಸ್ಕೊಳ್ಳಿ. ಆ ಗೋಡೆ ಮೇಲೆಲ್ಲ ಪೆನ್ ಗೀಚಿರ್ತಾರಲ್ಲ, ಈ ಸ್ಪ್ರೇ ಹೊಡೆದು ಒರೆಸಿದರೆ ತುಂಬಾ ಕ್ಲೀನಾಗುತ್ತೆ. ಕಬರ್ಡ್ಸ್ಗೂ ತುಂಬ ಯೂಸ್ ಆಗುತ್ತೆ, ಅಂದರೆ ಕೊಳೆ ಎಲ್ಲ ಹೋಗ್ಬಿಡುತ್ತೆ, ಕ್ಲೀನಾಗುತ್ತೆ. ನಮ್ಮ ಮನೆ ಟೆರೆಸ್ ಮೇಲಿದೆ, ಹಾಗಾಗಿ ತಾರ್ ರೋಡ್ ಬೇರೆ ಇಲ್ಲ, ಮಣ್ಣು ರೋಡ್ ಇದೆ. ಸೊ ತುಂಬಾ ಧೂಳು ಬರುತ್ತೆ. ಸ್ವಲ್ಪ ಕಿಟಕಿ ಅದು ಓಪನ್ ಮಾಡಿರ್ತೀವಿ ಅಡುಗೆ ಮಾಡುವಾಗ, ಧೂಳು ತುಂಬ್ಕೊಂಡ್ಬಿಟ್ಟಿರುತ್ತೆ ಡೈನಿಂಗ್ ಟೇಬಲ್ ಸಂದಿಯಲ್ಲೆಲ್ಲ. ಸೊ ಅವಾಗವಾಗ ಒರೆಸ್ಕೊತಾ ಇರ್ತೀನಿ. ಕಬರ್ಡ್ಸು ಅಷ್ಟೇ, ಹಾಗೆ ಹಸಿದು ಪಾತ್ರೆ ಎಲ್ಲ ಡಬ್ಬಾಕ್ಬಿಟ್ಟಿರ್ತೀವಿ, ಅದು ಗಲೀಜಾಗಿರುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರಬೇಕು, ಇಲ್ಲ ವುಡ್ಡೆಲ್ಲ ಹಾಳಾಗ್ಬಿಡುತ್ತೆ.
ಇವಾಗ ಡೈನಿಂಗ್ ಟೇಬಲು, ಫ್ರಿಜ್ಜೆಲ್ಲ ಒರೆಸ್ದೆ. ಸ್ವಲ್ಪ ಮೇಲ್ಗಡೆ ಕಬರ್ಡ್ಸ್ ಎಲ್ಲ ಒರೆಸ್ಬಿಡ್ಬೇಕು. ಜಸ್ಟ್ ಮೇಲೇನು ಅಷ್ಟೊಂದು ಗಲೀಜಾಗಿರಲ್ಲ, ಡೈಲಿ ಯೂಸ್ ಮಾಡಲ್ಲ. ಸ್ಪ್ರೇ ಹೊಡೆದ್ಬಿಟ್ಟು ಒಂದು ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ ಅಷ್ಟೇ. ರೇಷನ್ ಒಂದೊಂದು ಅರ್ಧ ಅರ್ಧ ಬಾಕ್ಸಿಗೆ ಹಾಕಿದ್ದೆ, ಒಂದು ಅರ್ಧ ಅರ್ಧ ಹಾಗೆ ಇತ್ತು. ಸೊ ಬಾಕ್ಸ್ ಯಾವ್ಯಾವ ಖಾಲಿ ಇದಾವೆ ಎಲ್ಲ ಕವರಲ್ಲಿರೋ ಬಾಕ್ಸಿಗೆ ಹಾಕಿ ಒಂದು ಕಡೆ ಇಟ್ಬಿಡ್ತೀನಿ. ನಾವು ಆಲ್ಮೋಸ್ಟ್ ಎಕ್ಸ್ಟ್ರಾ ರೇಷನ್ನೇ ತಂದಿರ್ತೀವಿ ಮನೇಲಿ, ಯಾವಾಗಲೂ ಆಲ್ಮೋಸ್ಟ್ ಸ್ಟಾಕ್ ಇರುತ್ತೆ. ಯಾಕಂದರೆ ಇಲ್ಲಿ ಪಕ್ಕದಲ್ಲಿ ಯಾವುದೂ ಅಂಗಡಿಗಳು ಇಲ್ಲ ಕಿರಾಣಿ, ಅದಕ್ಕೆ ನಾವು ಒಂದೇ ಸತಿ ತಂದುಬಿಡ್ತೀವಿ. ಆಲ್ಮೋಸ್ಟ್ ಒಂದು ಮಂತಿಗೆ ಎಷ್ಟು ಬೇಕೋ ಅಷ್ಟೆಲ್ಲನೂ ತಂದು ಇಟ್ಕೊಂಡಿರ್ತೀವಿ. ಸೊ ಅದನ್ನು ಯಾವುದನ್ನು ನಾನು ಓಪನ್ ಮಾಡಿರಲ್ಲ, ಕಬರ್ಡಲ್ಲಿ ಹಾಗೆ ಇಟ್ಟಿರ್ತೀನಿ. ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೊಳ್ಳೋಷ್ಟೇ ಓಪನ್ ಮಾಡ್ಕೊಂಡಿರ್ತೀನಿ. ಎಲ್ಲ ಕಬರ್ಡ್ಸಲ್ಲಿರೋದು ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡೆ, ಉಳಿದಿದ್ದೆಲ್ಲ ಹೊರಗಡೆ ಇಟ್ಟು ಒಂದು ಸತಿ ಒರೆಸ್ಬಿಡ್ತೀನಿ. ಸ್ವಲ್ಪ ಹೊತ್ತು ಒಣಗಿದ ಮೇಲೆ ವಾಪಸ್ ಇಡಬೇಕು.
ಇನ್ನು ಈ ಸೈಡ್ ಒರೆಸ್ಬೇಕು. ಇದೆಲ್ಲ ಕಬರ್ಡ್ಸ್ ಅಂತೂ ಒರೆಸ್ದೆ ಸ್ವಲ್ಪ ಹೊತ್ತು. ಆಲ್ಮೋಸ್ಟ್ ಈ ಕಬರ್ಡಲ್ಲಿ ಪಾತ್ರೆ ತಿಕ್ಕೋದು, ಪಾತ್ರೆಗೆ ಏನು ಯೂಸ್ ಆಗುತ್ತೋ ಅಷ್ಟನ್ನೇ ಇಟ್ಟಿರ್ತೀನಿ. ಇದೆಲ್ಲ ಖಾಲಿ ಇರುತ್ತೆ. ಇಲ್ಲಿ ದೋಸೆ ಹಂಚು, ಪಡ್ಡಂಚು, ಒಲೆ ಪ್ಲಕ್ಕರು ಅಷ್ಟೇ ಇರುತ್ತೆ. ಇಲ್ಲೂ ಅಷ್ಟೇ ದೋಸೆ ಹಂಚು, ಪಡ್ಡಂಚಿದೆ. ಇಲ್ಲಿ ಏನಿಲ್ಲ, ಖಾಲಿ ಬಿಟ್ಟಿದ್ದೀನಿ. ತುಂಬ ಕಬರ್ಡ್ಸ್ ಇದೆಯಲ್ಲ, ಸೊ ಹಂಗಾಗಿ ಖಾಲಿನೇ ಇರುತ್ತೆ. ಇಲ್ಲಿ ಗ್ಯಾಸ್ ಇಡೋಕ್ಕೆ ಯೂಸ್ ಮಾಡಿದ್ದಾರೆ, ಬಟ್ ನಾವು ಗ್ಯಾಸ್ ಹೊರಗಡೆ ಇಟ್ಟಿದ್ದೀವಿ ಪೈಪ್ಲೈನ್ ಮಾಡಿಸಿ. ಇಲ್ಲಿ ಯೂಸ್ ಆಗಿರೋ ಐಟಮ್ಸು ಸ್ವಲ್ಪ ಮಸಾಲೆ ಐಟಮ್ಸ್ ಇಟ್ಟಿದ್ದೀನಿ. ಇದು ಖಾಲಿ ಇದೆ ಕಬೋರ್ಡು. ಇಲ್ಲೂ ಅಷ್ಟೇ ಅರ್ಧಂಬರ್ಧ ಯೂಸ್ ಮಾಡಿರೋದು ಇಟ್ಟಿರ್ತೀನಿ. ಎಲ್ಲನೂ ಬಾಕ್ಸಲ್ಲಿ ಹಾಕಿಡಲ್ಲ ನಾವು. ಇಲ್ಲೆಲ್ಲ ಪ್ಯಾಕೆಟು ಓಪನ್ ಮಾಡದೇ ಇರೋ ಇಟ್ಟಿದ್ದೀನಿ ಮಸಾಲೆ ಐಟಮ್ಸು. ಇವೆಲ್ಲ ಮಸಾಲೆ ಕಾಳುಗಳು, ಅಂದರೆ ಬಾಕ್ಸಲ್ಲಿ ತುಂಬಿ ಉಳಿದಿರೋದು ಇಲ್ಲಿ ಇಟ್ಟಿರ್ತೀನಿ. ಇವೆಲ್ಲ ಹೊಸ ರೇಷನ್ಗಳು, ಇನ್ನೂ ಓಪನ್ನೇ ಮಾಡಿಲ್ಲ. ಓಪನ್ ಮಾಡಿ ಅಂದರೆ ಬಾಕ್ಸಿಗೆ ಹಾಕ್ಕೊಂಡಿರ್ತೀವಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ತಂದು ಇಟ್ಕೊಂಡಿರ್ತೀವಿ. ಸೊ ಅದನ್ನ ಇಟ್ಟಿದ್ದೀನಿ ಇಲ್ಲೆಲ್ಲ. ಇಲ್ಲಿ ನೆಕ್ಸ್ಟ್ ಒಂದೆರಡು ಬಾಕ್ಸ್ ಇಟ್ಟಿದ್ದೀನಿ ಅಷ್ಟೇ. ಇದು ಮಸಾಲೆ ಐಟಮ್ಸೇ, ಹಪ್ಪಳ ಎಲ್ಲ ಇಟ್ಟಿದ್ದೀನಿ. ಇಲ್ಲಿ ಕೈ ಹಿಡೆ ಬಟ್ಟೆ ಇಟ್ಟಿರ್ತೀನಿ, ಫುಲ್ಲು ಮನೆ ಒರೆಸೋ ಬಟ್ಟೆ ಎಲ್ಲ. ಇಲ್ಲಿ ಒಂದು ಒಲೆ ಇದೆ, ಯೂಸ್ ಇಲ್ಲ, ಅದು ವರ್ಕ್ ಆಗಲ್ಲ, ಸುಮ್ಮನೆ ಇಟ್ಟಿದ್ದೀವಿ ಅಷ್ಟೇ. ನೆಕ್ಸ್ಟ್ ಕಬರ್ಡ್ ಬಂದರೆ ಇಲ್ಲಿ ಮರ, ಸಾನಿಗೆ ಅದೆಲ್ಲ ಇದೆ. ಈ ಕಬರ್ಡಲ್ಲಿ ಇಲ್ಲಿ ಬರೀ ಮಗನ ಟಿಫನ್ ಬಾಕ್ಸು, ಮಿಕ್ಸರ್ ಜಾರು ಅಷ್ಟೇ ಇಟ್ಟಿರೋದು. ಪಾತ್ರೆಗಳೆಲ್ಲ ಇಲ್ಲಿ ಅರೇಂಜ್ ಮಾಡಿದ್ದೀನಿ. ಈ ಬಾಣಲಿ, ದೊಡ್ಡ ದೊಡ್ಡದು ಬಾಣಲಿ ಎಲ್ಲ. ಇಲ್ಲಿ ಕೆಳಗಡೆ ಎಲ್ಲ ಚಿಕ್ಕ ಚಿಕ್ಕವು ಇಷ್ಟೇನೆ. ಇನ್ನೂ ತುಂಬ ಇದೆ ಪಾತ್ರೆ, ಡೈಲಿ ಯೂಸ್ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿರೋದು. ಇಲ್ಲೆಲ್ಲ ಗುಂಡೆಗಳು, ಅಂದರೆ ಮುದ್ದೆ ಮಾಡೋದು, ಮಜ್ಜಿಗೆ ಮಾಡೋದು, ಎಕ್ಸ್ಟ್ರಾ ಇರೋದೆಲ್ಲ ಇಲ್ಲಿಟ್ಟಿದ್ದೀವಿ. ಇದೆಲ್ಲ ಕುಕ್ಕರ್ಗಳು, ದೊಡ್ಡ ದೊಡ್ಡ ಕುಕ್ಕರ್ಗಳು, ಡೈಲಿ ಯೂಸ್ ಕುಕ್ಕರೆಲ್ಲ ಡೈಲಿ ಯೂಸ್ ಕುಕ್ಕರಲ್ಲಿ ತಿಕ್ಕಿಟ್ಟಿದ್ದೀನಿ ಪಾತ್ರೆ ಜೊತೆ. ಸೊ ಇಷ್ಟೇ ನಾನು ಡೈಲಿ ಯೂಸ್ ಮಾಡೋ ಪಾತ್ರೆಗಳು. ಆಲ್ಮೋಸ್ಟ್ ಇನ್ನೂ ಇದೆ ತುಂಬಾ.
ಇನ್ನೂ ತುಂಬ ಪಾತ್ರೆಗಳಿದ್ದಾವೆ, ಇಲ್ಲೆಲ್ಲ ಮೇಲೆ ಅರೇಂಜ್ ಮಾಡಿದ್ದೀವಿ, ಅಂದರೆ ಡೈಲಿ ಯೂಸ್ ಮಾಡಲ್ಲ. ಸೊ ಈ ಸಿಂಕ್ ಅಂತೂ ಆಲ್ಮೋಸ್ಟು ಡೈನಿಂಗ್ ಟೇಬಲ್ ಪಕ್ಕದಲ್ಲಿ ಮಾಡಿರೋದು, ಯೂಸ್ ಮಾಡಲ್ಲ. ನಾನು ದೇವರು ಐಟಮ್ಸ್ ಎಲ್ಲ ಇಲ್ಲೇ ತಿಕ್ತಾ ಇರ್ತೀನಿ. ಹುಣಸೆಹಣ್ಣು ರಂಗೋಲಿ ಎಲ್ಲ ಇಟ್ಟಿದ್ದೀನಿ, ಅಂದರೆ ಅಲ್ಲೆಲ್ಲ ಎಂಜಲ್ ಇರುತ್ತೆ ಅಂತ ಅಲ್ಲಿ ತಿಕ್ಕಲ್ಲ. ಸೊ ಅಲ್ಲೇ ತಿಕ್ಕೋದು. ಇಷ್ಟೇ ಇಟ್ಕೊಂಡಿರೋದು. ಇಲ್ಲೆಲ್ಲ ತರಕಾರಿಗಳು, ಉಳ್ದಿದ್ದ ತರಕಾರಿಗಳೆಲ್ಲ ಫ್ರಿಜ್ಜಲ್ಲಿರುತ್ತೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಕವರ್ಗಳು ಇಟ್ಟಿದ್ದೀನಿ. ಇದೆಲ್ಲನೂ ಊಟದ್ದು ಇದು ಎಲೆಗಳು, ಅಂದರೆ ನಮ್ಮ ದಿಶುದು ಮತ್ತು ಚಿಂಟುದು ಬರ್ಡೇ ಟೈಮಲ್ಲಿ ಫಂಕ್ಷನ್ ಮಾಡಿದ್ವಲ್ಲ, ಉಳ್ದೋಗಿತ್ತು, ಹಂಗೆ ಇಟ್ಟಿದ್ದೀವಿ. ಅಂದರೆ ಫ್ಯಾಮ್ಲಿ ಮತ್ತು ಫ್ಯಾಕ್ಟ್ರಿಲಿ ಏನಾದ್ರು ಫಂಕ್ಷನ್ ಇದ್ದಾಗ ಯೂಸ್ ಆಗುತ್ತೆ. ಇವು ಅಷ್ಟೇ ಫ್ಯಾಕ್ಟ್ರಿ ತಟ್ಟೆಗಳಿವು. ಇವು ಒಂದು ಸ್ವಲ್ಪ ಪೂಜೆ ಐಟಮ್ಸ್ಗಳು ಇಲ್ಲಿ ಇಟ್ಟಿದ್ದೀನಿ. ಅಂದರೆ ಫ್ಯಾಕ್ಟ್ರಿಲಿ ಮೊದಲು ಊಟ ಕೊಡ್ತಿದ್ವಿ ಅವಾಗಿನವು. ಇಲ್ಲೆಲ್ಲ ದೊಡ್ಡ ದೊಡ್ಡ ಬಾಣಲೆಗಳು ಇಟ್ಟಿದ್ದೀವಿ, ಯೂಸ್ ಮಾಡಲ್ಲ ಡೈಲಿ. ಇಷ್ಟೂ ಕ್ಲೀನ್ ಆಯಿತು. ಇನ್ನು ಈ ಸೈಡ್ ಕ್ಲೀನ್ ಮಾಡಬೇಕು, ಇನ್ನು ಚಿಮ್ನಿ ಎಲ್ಲ ಕ್ಲೀನ್ ಮಾಡಬೇಕು. ಅಲ್ಲೇ ಮಗನ ಸ್ಕೂಲ್ ಬರೋ ಟೈಮ್ ಆಯಿತು. ಸೊ ಅಷ್ಟೊತ್ತಿಗೆ ಇದೆಷ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇಷ್ಟು ಕಬರ್ಡ್ಸ್ ಇದ್ದಾವೆ, ಇಷ್ಟಿದ್ರೆ ಸಾಕಾಗಿರೋದು. ಸೊ ಇದರಲ್ಲೆಲ್ಲ ಅಕ್ಕಿ ಇದೆ, ರೇಷನ್ ಅಕ್ಕಿ, ಅಂದರೆ ದೋಸೆಗೆ ನೆನೆ ಹಾಕೋದು, ಎಣ್ಣೆ, ಚಪಾತಿ ಹಿಟ್ಟು, ಇದು ಅಕ್ಕಿ ಹಿಟ್ಟು, ರೊಟ್ಟಿ ಹಿಟ್ಟು, ಇದು ಅಕ್ಕಿ ಅಂದರೆ ಅನ್ನ ಮಾಡೋದು ಬುಲೆಟ್ ಅಕ್ಕಿ, ಇದು ಮೇಲಿರೋದು ರೇಷನ್ ಅಕ್ಕಿ. ಇಲ್ಲಿರೋದು ಇದು ಆ್ಯಕ್ಚುಲಿ ಖಾರ ಪುಡಿ ಇತ್ತು, ಖಾಲಿಯಾಗಿದೆ, ತರಿಸ್ಕೋಬೇಕು. ಇದರಲ್ಲಿ ಕಡಲೆ ಬೀಜ ಇದೆ. ಇದು ಮೆಣಸಿನ್ಕಾಯಿ 3 ಥರದ್ದಿದೆ, ಬ್ಯಾಡಿಗೆ ಮತ್ತು ಖಾರ ಮೆಣಸಿನ್ಕಾಯಿ. ಇದು ರಾಗಿ ಹಿಟ್ಟು, ಇಷ್ಟೇ ಇಲ್ಲಿರೋದು. ಇದು ಸಣ್ಣ ಪುಟ್ಟ ಬೇಳೆ ಗೀಳೆ ಎಲ್ಲ ಹಾಕಿಟ್ಟಿದ್ದೀವಿ, ಬೇಳೆ ಕಾಳು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡೋಕೆ ಇದ್ರಲ್ಲಿ ಹಾಕಿಟ್ಟಿರ್ತೀವಿ, ಉಳಿದಿದ್ದೆಲ್ಲ ಕವರಲ್ಲೇ ಇದೆ. ಹಾಗೆ ಮಸಾಲೆ ಐಟಮ್ ಇಲ್ಲಿ ಇಟ್ಟಿರ್ತೀನಿ, ಅದು ಮಕ್ಳ ಕೈ ಸಿಗಬಾರ್ದು ಅಂತ. ತುಪ್ಪ ಒಂದು, ಇಲ್ಲಿ ಜೀರಿಗೆ, ಸಾಸಿವೆ, ಟೀ ಪೌಡರು, ಸಕ್ಕರೆ ಅಷ್ಟೇ ಇರೋದು. ಇಲ್ಲೊಂದು ಚಪಾತಿ ಮಾಡೋದೆಲ್ಲ ಖಾಲಿ ಖಾಲಿನೇ ಇದೆ. ತುಂಬ ಕಬರ್ಡ್ಸ್ ಇದೆಯಲ್ಲ, ಅಲ್ಲೊಂದು ಇಲ್ಲೊಂದು ಇಟ್ಟಿರ್ತೀನಿ ಅಷ್ಟೇ. ಇಲ್ಲಿ ಆ್ಯಕ್ಚುಲಿ ಖಾಲಿ ಬಾಕ್ಸ್ಗಳು ಯಾರಿಗಾದ್ರೂ ಏನಾದ್ರು ಕಟ್ಟೋಕ್ಕೆ ಯೂಸ್ ಮಾಡೋಕ್ಕೆ. ಸೊ ಇನ್ನೂ ಕ್ಲೀನ್ ಮಾಡಿಲ್ಲ, ಅದೊಂಚೂರು ಕ್ಲೀನ್ ಮಾಡ್ಕೋಬೇಕು. ಇನ್ನು ರೈಸ್ ಇದೆ, ಸಾಂಬಾರಿದೆ. ಸೊ ಹಾಗಾಗಿ ಏನೂ ಅಡುಗೆ ಮಾಡಿಲ್ಲ, ಕ್ಲೀನ್ ಮಾಡೋದ್ರಲ್ಲೇ ಬ್ಯುಸಿ ಇದ್ದೀನಿ. ಇಲ್ಲಿ ರೆಗ್ಯುಲರ್ ಉಪ್ಪು ಯೂಸ್ ಮಾಡೋದು, ಎಣ್ಣೆ ಮತ್ತು ಬಜ್ಜಿ ಹಾಕೋ ಎಣ್ಣೆ ಅಷ್ಟೇ ಕೆಳಗಿಟ್ಟಿರ್ತೀನಿ, ಮಿಕ್ಕಿದ್ದೆಲ್ಲನೂ ಮೇಲಿಟ್ಟಿರ್ತೀನಿ. ಇವಾಗ ಈ ಒಲೆ ಒಂದು ಬೆಳಗ್ಬಿಟ್ಟು ಸ್ವಲ್ಪ ಚಿಮ್ನಿ ಒಂದು ಕ್ಲೀನ್ ಮಾಡಿಬಿಡೋಕು, ಫುಲ್ ಅಂಟಾಗಿದೆ. ಇದು ಈ ಸ್ಪ್ರೇಯಿಂದ ಎಲ್ಲ ಹೋಗಲ್ಲ, ಸ್ವಲ್ಪ ಬ್ರಷ್ ಹಾಕಿ ಉಜ್ಜಬೇಕು ಪಾತ್ರೆಗೆ ಹಾಕೋದು. ಒಂಚೂರು ಕಿಟಕಿ ಕ್ಲೀನ್ ಮಾಡಿಬಿಟ್ರೆ ಮುಗೀತು. ಇದು ನಮ್ಮ ಅಡುಗೆ ಮನೆ ಹೋಮ್ ಟೂರು, ಇನ್ನು ಫುಲ್ ಕ್ಲೀನ್.
ಇವಾಗ ಆಲ್ರೆಡಿ 12:30 ಆಯಿತು. ಸೊ 1 ಓ ಕ್ಲಾಕಿಗೆ ಮಗ ಬಂದುಬಿಡ್ತಾನೆ. ಅಷ್ಟೊತ್ತಿಗೆ ಚಿಮ್ನಿ ಕ್ಲೀನ್ ಮಾಡಿಕೊಂಡು ಒಲೆ ಒಂಚೂರು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ಅನ್ನ ಸಾರಿದೆ, ಏನೂ ಅಡುಗೆ ಮಾಡಿರಲಿಲ್ಲ. ಸೊ ನಾನು ಕ್ಲೀನ್ ಮಾಡ್ತಾ ಇರೋದು ನೋಡಿ ಬೇಡ ಏನೂ ಅಡುಗೆ ಮಾಡಬೇಡ ಅಂತ ಇವರು ಒಂದು ಸ್ವಲ್ಪ ಚಿಕನ್ನು ಮತ್ತು ಫಿಶ್ಶು ಅವೆಲ್ಲ ತರಿಸಿದ್ದಾರೆ. ಸೊ ವೈಟ್ ರೈಸ್ ಮಾಡ್ಕೊಂಬಿಡ್ತೀನಿ ಒಂಚೂರು.
ಸೊ ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಆಗಿಬಿಡ್ತು. ಒಲೆ ಒಂದು ಬೆಳಗ್ಬಿಟ್ರೆ ಮುಗೀತು. ಒಂದು ಸ್ವಲ್ಪ ಅನ್ನ ಇದೆ, ಇನ್ನೊಂಚೂರು ಬಿಸಿ ಅನ್ನ ಮಾಡಿಬಿಡ್ತೀನಿ. ಆ ಟೈಮ್ ಆಯಿತು 1 ಓ ಕ್ಲಾಕು. ಬಸ್ಸಲ್ಲೇ ಹೊರಡ್ತು. ಮೆಸೇಜ್ ಬಂದಮೇಲೆ ಒಂದು 10 ನಿಮಿಷಕ್ಕೆ ಬಸ್ ಬಂದುಬಿಡುತ್ತೆ. ಸೊ ಇದೊಂದು ಚೂರು ಕ್ಲೀನ್ ಮಾಡಿಬಿಟ್ಟು ಹೊರಡ್ತೀನಿ. ಬಂದಮೇಲೆ ಅನ್ನ ಮಾಡಿಬಿಟ್ಟು ಮಕ್ಳಿಗೆ ಊಟ ಮಾಡಿಸಿ ಮಲಗಿಸ್ಬೇಕು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಅಡುಗೆ ಮನೆ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.